ಸ್ನೇಹಿತರೆ, ವಿರಾಟ್ಗಾಗಿ ವಿಶ್ವಕಪ್ ಗೆಲ್ಲಬೇಕಿದೆ. ಟೀಮ್ ಇಂಡಿಯಾದ ಲೆಜೆಂಡ್ ಜೋಡಿ ViratKohli ಮತ್ತು RohitSharma ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ವಿದಾಯ ಹೇಳುವ ಮೊದಲು 2027ರ ಒಡಿಐ ವಿಶ್ವಕಪ್ ಮೇಲೆ ಸಂಪೂರ್ಣ ಗಮನ ಹರಿಸಿದ್ದಾರೆ. ಇವರ ಅದ್ಭುತ ಪರಂಪರೆಯನ್ನು ಗಮನದಲ್ಲಿಟ್ಟುಕೊಂಡು ಐಪಿಎಲ್ ಚೇರ್ಮನ್ ಅರುಣ್ ಧೂಮಲ್ ಮಹತ್ವದ ಹೇಳಿಕೆ ನೀಡಿದ್ದಾರೆ. ಅವರು ಹೇಳಿದ್ದು ಹೀಗೆ. ಇನ್ನು 2011ರಲ್ಲಿ ಎಂಎಸ್ ಧೋನಿ ನಾಯಕತ್ವದ ಭಾರತ ತಂಡ ಸಚಿನ್ ತೆಂಡೂಲ್ಕರ್ಗಾಗಿ ವಿಶ್ವಕಪ್ ಗೆದ್ದಿತ್ತು. ಹಾಗೆಯೇ ಈಗಿನ ಹೊಸ ತಲೆಮಾರಿನ ಆಟಗಾರರು ViratKohli ಮತ್ತು ರೋಹಿತ್ ಶರ್ಮಾಗಾಗಿ ವಿಶ್ವಕಪ್ ಗೆಲ್ಲಬೇಕು. ಸಚಿನ್ಗೆ ಸಿಕ್ಕ ಗೌರವದಂತೆಯೇ ವಿರಾಟ್ಗೂ ವಿದಾಯ ಬೇಕು. ಧೂಮಲ್ ಮುಂದುವರೆದು ಮಾತನಾಡುತ್ತಾ, ಕಳೆದ 10 ವರ್ಷಗಳಲ್ಲಿ ಟೆಸ್ಟ್, ಒಡಿಐ ಮತ್ತು ಟಿ20 ಮೂರು ಫಾರ್ಮ್ಯಾಟ್ಗಳಲ್ಲಿ ವಿರಾಟ್ ಕೊಹ್ಲಿಯ ಪ್ರದರ್ಶನ ಅಸಾಧಾರಣ. ಅವರು ಕೇವಲ ಭಾರತೀಯ ಕ್ರಿಕೆಟ್ಗಷ್ಟೇ ಅಲ್ಲ, ವಿಶ್ವ ಕ್ರಿಕೆಟ್ಗೂ ದೊಡ್ಡ ಕೊಡುಗೆ ನೀಡಿದ್ದಾರೆ. 2027 ವಿಶ್ವಕಪ್ನಲ್ಲಿ ತಂಡ ಒಟ್ಟಾಗಿ ಆಡಬೇಕು ಎಂದು ಹೇಳಿದ್ದಾರೆ. ಸ್ನೇಹಿತರಿಗೆ, ವಿರಾಟ್ ಹಾಗೂ ರೋಹಿತ್ ರಲ್ಲಿ ನಿಮ್ಮ ಫೇವರೇಟ್ ಯಾರು ಅಂತ ಕಮೆಂಟ್ ಮತ್ತು ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.